ನಮಸ್ತೆ. ಇವತ್ತು ನಾವು ಮನೆಯಲ್ಲೇ ಕಾಲು ಒಡೆದಿರೋರಿಗೆ ಮತ್ತು ಡ್ರೈನೆಸ್ ಇರೋರಿಗೆ ತುಂಬ ಕಡಿಮೆ ವೆಚ್ಚದಲ್ಲಿ ನ್ಯಾಚುರಲ್ ಆಗಿರೋ ಒಂದು ಕ್ರೀಮ್ ಹೇಗೆ ಮಾಡ್ಕೊಂಬರೋದು ಅಂತ ನಾನಿಲ್ಲಿ ಕ್ವಿಕ್ಕಾಗಿ ಹೇಳ್ಕೊಡ್ತೀನಿ ನಿಮಗೆ. ಸೊ ನಾವಿಲ್ಲಿ ನೋಡ್ಕೊಂಡು ಬರೋಣ. ಮೇಯ್ನಾಗಿ ನಾವಿಲ್ಲಿ ಒಂದು 6 ಇಂಗ್ರೀಡಿಯೆಂಟ್ ತೊಗೊಂಡಿದ್ದೀವಿ. ಸೊ ಅದರಲ್ಲಿ ಮೊದಲನೇದು ಇದು ನಾನು ನಿಮಗೆ ತೋರಿಸ್ತಾ ಇರೋದು ಬೀಸ್ ವ್ಯಾಕ್ಸು, ಕೊಕೊನಟ್ ಆಯಿಲು, ಮತ್ತು ನಾನಿಲ್ಲಿ ಶಿಯಾ ಬಟರ್ ತೊಗೊಂಡಿದ್ದೀನಿ, ವಿಟಮಿನ್ ಇ ಆಯಿಲ್ ತೊಗೊಂಡಿದ್ದೀನಿ, ಮತ್ತು ಎಸೆನ್ಷಿಯಲ್ ಆಯಿಲ್ಗಳನ್ನು ತೊಗೊಂಡಿದ್ದೀನಿ. ಇದ್ರ ಕಾಂಬಿನೇಷನಲ್ಲಿ ತೊಗೊಂಡಿರೋದು ಯಾಕೆ ಅಂತಂದರೆ ನಿಮಗೆ ಎಫೆಕ್ಟಿವ್ ಆಗಿರೋ ರಿಸಲ್ಟ್ ಕೊಡಲಿ, ಮತ್ತು ಪ್ರೊಫೆಷನಲ್ ಆಗಿ ಮಾಡಿರೋದು ಕ್ರೀಮ್ಗಳು ಹೇಗೆ ರಿಸಲ್ಟ್ ಬರುತ್ತೆ, ಮತ್ತು ಕಮರ್ಷಿಯಲ್ ಕ್ರೀಮ್ಗಳನ್ನು ತೊಗೊಂಡು ಬಂದು ನೀವು ಹೇಗೆ ಯೂಸ್ ಮಾಡಿ ರಿಸಲ್ಟ್ ಪಡ್ಕೋತೀರ, ಅದೇ ಥರ ಅದಕ್ಕಿಂತ ಬೇಗವಾಗಿ ಒಳ್ಳೆ ರಿಸಲ್ಟ್ ಸಿಗಲಿ ಅನ್ನೋ ಉದ್ದೇಶಕ್ಕೆ ಈ ಕಾಂಬಿನೇಷನ್ಸಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಇದನ್ನು ನಾವು ಟ್ರೈ ಆ್ಯಂಡ್ ಟೆಸ್ಟ್ ಮಾಡಿದ್ದೀವಿ. ಈ ಕ್ರೀಮ್ನ ಒಳ್ಳೆ ರಿಸಲ್ಟ್ ಕೂಡ ನಮಗೆ ಸಿಕ್ಕಿದೆ. ಇವಾಗ ನಾವು ಹೇಗೆ ಮಾಡೋದು ಕ್ವಿಕ್ಕಾಗಿ ಅಂತ ಒಂದು ಸತಿ ನೋಡ್ಕೊಂಡು ಬರೋಣ. ಸೊ ವಿಡಿಯೋನ ನೀವು ಕೊನೆಯವರೆಗೂ ನೋಡಿ. ಈಗ ನಾನಿಲ್ಲಿ ಏನು ಮಾಡಿದ್ದೀನಿ, ಈ ಬೀಸ್ ವ್ಯಾಕ್ಸು, ಆಯಿಲು, ಬಟರ್ಗಳನ್ನು ಒಂದು ಬೌಲ್ಗೆ ಹಾಕಿ ಡಬಲ್ ಬಾಯ್ಲರ್ ಮೂಲಕ ಅದನ್ನು ನಾನಿಲ್ಲಿ ಮೆಲ್ಟ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಯಾವಾಗಲೂ ಡಬಲ್ ಬಾಯ್ಲರ್ನೇ ಯೂಸ್ ಮಾಡಬೇಕು, ಡೈರೆಕ್ಟ್ ಹೀಟ್ ಮಾಡಬಾರ್ದು. ಸೊ ಇವಾಗ ಇದು ಮೆಲ್ಟ್ ಆಗೋ ತನಕ ಇದ್ರದ್ದು ಬೆನಿಫಿಟ್ಸ್ ಏನು ಯೂಸ್ ಮಾಡೋದ್ರಿಂದ ಯಾರೆಲ್ಲ ಯೂಸ್ ಮಾಡ್ಬೋದು ಅಂತ ನೋಡ್ಕೊಂಬರೋಣ. ಇದನ್ನು ಕಾಲು ಯಾರ್ಯಾರಿಗೆ ಒಡೆದಿರುತ್ತೆ ಓವರ್ ಹೀಟಿಂದ ಅಥವಾ ಡ್ರೈ ಸ್ಕಿನ್ನಿಂದ ಅಂಥವ್ರು ಯೂಸ್ ಮಾಡ್ಬೋದು. ಮತ್ತು ಇವಾಗ ಚಳಿಗಾಲ ಇರೋದ್ರಿಂದ ತುಂಬ ಜನಕ್ಕೆ ಡ್ರೈನೆಸ್ ಅನಿಸುತ್ತೆ, ಮತ್ತು ತುಂಬ ಕಾಲು ಹೊಡಿತಾ ಇರುತ್ತೆ. ಕಾಲು ಹೊಡಿಯೋಕ್ಕೆ ಮೇನ್ ರೀಸನ್ನು ಬಾಡಿ ಹೀಟಿಂದನೂ ಆಗಿರುತ್ತೆ. ಅಂಥವರು ಈ ಕ್ರೀಮ್ನ ಮಾಡಿಕೊಂಡು ಆರಾಮಾಗಿ ಹ್ಯಾಂಡ್ಗೆ, ಕಾಲಿಗೆ ಅಥವಾ ನಿಮಗೆ ಇದಾಗಿರುತ್ತಲ್ಲ, ಕಾಲು ಒಡೆದಿರುತ್ತಲ್ಲ ಫೀಟು, ಸೊ ಅಲ್ಲಿಗೆ ಹಚ್ಕೊಳ್ತಾ ಬರ್ಬೋದು. ಇದನ್ನು ನೀವು ರೆಗ್ಯುಲರ್ ಯೂಸ್ ಮಾಡ್ತಾ ಬಂದಾಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಒಂದು ವಾರದಲ್ಲೇ ರಿಸಲ್ಟ್ ಸಿಗುತ್ತೆ ಇದನ್ನು. ಈಗ ಇದು ಮೆಲ್ಟ್ ಆಗಿದೆ ಫುಲ್ಲು. ಮೆಲ್ಟ್ ಆದಮೇಲೆ ನೀವು ಇದನ್ನು ಡಬಲ್ ಬಾಯ್ಲರಿಂದ ಹೊರಗಡೆ ಎತ್ತಿಟ್ಕೋಬೇಕು. ನಾರ್ಮಲ್ ರೂಮ್ ಟೆಂಪ್ರೇಚರ್ ಆದರೆ 1-2 ಅವರ್ ಇಟ್ಟು, ಸೊ ಅದು ನಿಮಗೆ ಗಟ್ಟಿಗಾಗುತ್ತೆ. ಇಲ್ಲ ಫಾಸ್ಟಾಗಿ ಆಗಬೇಕಂದ್ರೆ ಫ್ರಿಡ್ಜಲ್ಲಿ ಇಡಿ, ಸೊ ಒಂದು ಅರ್ಧ ಗಂಟೆಯಲ್ಲೇ ಫಾಸ್ಟ್ ಆಗುತ್ತೆ. ಅದಾದಮೇಲೆ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಈಗ ನೋಡಿ, ಇದು ಬ್ಯಾಟರ್ ಗಟ್ಟಿಗಾಗಿದೆ. ಗಟ್ಟಿಗಾದಮೇಲೆ ಇದನ್ನು ನಾವು ಒಂದು ಸತಿ ಬ್ಲೆಂಡ್ ಮಾಡ್ಕೊಂಬರೋಣ. ಸೊ ನಿಮ್ಮ ಹತ್ರ ಬ್ಲೆಂಡರ್ ಇದ್ದರೆ ಬ್ಲೆಂಡಲ್ಲಿ ಒಂದು ಸತಿ ಬ್ಲೆಂಡರ್ ಮಾಡಿ, ಹ್ಯಾಂಡ್ ಬ್ಲೆಂಡರ್ ಇದ್ದರೂ ಓಕೆ, ಅಥವಾ ಎಲೆಕ್ಟ್ರಿಕಲ್ ಬ್ಲೆಂಡರ್ ಇದ್ದರೆ ನಿಮಗೆ ತುಂಬ ಈಸಿಯಾಗುತ್ತೆ. ಸೊ ಇದೆಲ್ಲ ನೀಟಾಗಿ ಬ್ಲೆಂಡ್ ಆಗಿ ಕ್ರೀಮ್ ಕನ್ಸಿಸ್ಟೆನ್ಸಿ ಬಂದಾದಮೇಲೆ ನಾನಿಲ್ಲಿ ಎಕ್ಸ್ಟ್ರಾ ಮೋರ್ ಇಂಗ್ರೀಡಿಯೆಂಟ್ ಇತ್ತಲ್ಲ, ವಿಟಮಿನ್ ಇ ಆಯಿಲು, ಅಥವಾ ನೀವು ವಿಟಮಿನ್ ಇ ಕ್ಯಾಪ್ಸೂಲ್ ತೊಗೋಬೋದು. ಸೊ ಅದು ಪ್ಲಸ್ಸು ಎಸೆನ್ಷಿಯಲ್ ಆಯಿಲನ್ನ ಇದಕ್ಕೆ ಹಾಕಿ ಒಂದು ಮತ್ತೆ ಇನ್ನೊಂದು ಸತಿ ಬ್ಲೆಂಡ್ ಮಾಡಿ. ನೀಟಾಗಿ ಬ್ಲೆಂಡ್ ಆಗಬೇಕು, ಯಾವುದೇ ಒಂದು ಹಾರ್ಡ್ ಪಾರ್ಟು ಉಳಿಬಾರ್ದು. ಇಡೀ ಫುಲ್ಲು ಬ್ಯಾಟರ್ ಏನಿರುತ್ತೆ ಸೊ ಅದೆಲ್ಲ ನೀಟಾಗಿ ಯೂನಿಫಾರ್ಮಲ್ಲಿ ಬ್ಲೆಂಡ್ ಆಗಬೇಕು. ಸೊ ಅಲ್ಲಿವರೆಗೂ ಬ್ಲೆಂಡ್ ಆದಮೇಲೆ ನೀವು ಕಂಟೈನರ್ನ ತಗೊಂಡು ಅದನ್ನು ಒಂದು ಸತಿ ರಬ್ಬಿಂಗ್ ಆಲ್ಕೋಹಾಲಲ್ಲಿ ಸ್ಟಿರ್ ಮಾಡ್ಕೊಂಡ್ಬಿಟ್ಟು ಅದನ್ನು ನೀವು ಬಾಟಲ್ಗೆ ಹಾಕಿ ಸ್ಟೋರ್ ಮಾಡೋದ್ರಿಂದ ನಿಮಗೆ ಏನಿಲ್ಲ ಅಂದರೂ ಒಂದು 9 ಮಂತು ನೀವು ಆರಾಮಾಗಿ ರೆಫ್ರಿಜರೇಟರಲ್ಲಿ ಇದನ್ನು ಸ್ಟೋರ್ ಮಾಡ್ಬೋದು. ಇಲ್ಲಾಂದರೆ ರೂಮ್ ಟೆಂಪ್ರೇಚರಲ್ಲಿ ಅಂದರೆ ಒಂದು 6 to 7 months store ಮಾಡ್ಬೋದು. ವಿತೌಟ್ ಪ್ರಿಸರ್ವೇಟಿವ್ ಹೇಗೆ ಇದನ್ನು ಇಷ್ಟು ದಿನ ಸ್ಟೋರ್ ಮಾಡ್ಬೋದು ಅಂತ ನೀವು ಕ್ವಶನ್ಸ್ ಮಾಡಿದರೆ, ಇದರಲ್ಲಿ ನಾವು ಯಾವುದೇ ವಾಟರ್ ಹಾಕಿಲ್ಲ. ವಾಟರ್ ಹಾಕಿದಾಗ ಇಲ್ಲಿ ಪ್ರಿಸರ್ವೇಟಿವ್ ಯೂಸ್ ಮಾಡಬೇಕಾಗತ್ತೆ. ಸೊ ಎಲ್ಲ ಬಟರು, ಆಯಿಲು, ವ್ಯಾಕ್ಸಸ್ಗಳು ಹಾಕಿರೋದ್ರಿಂದ ನಿಮಗೆ ಆಯಿಲ್ದು ಶೆಲ್ಫ್ ಲೈಫ್ ಎಷ್ಟು ದಿನ ಇರುತ್ತೆ, ಬಟರ್ದು ಶೆಲ್ಫ್ ಲೈಫ್ ಎಷ್ಟು ದಿನ ಇರುತ್ತೆ, ಅಷ್ಟು ದಿನ ಈ ಪ್ರಾಡಕ್ಟು ನಿಮಗೆ ಬರುತ್ತೆ. ಸೊ ಇದನ್ನು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು, ಈವನ್ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಯೂಸ್ ಮಾಡ್ಬೋದು. ಯಾಕೆ ಅಂತಂದರೆ ಇದು ನ್ಯಾಚುರಲ್ ಆಗಿರೋ ಪ್ರಾಡಕ್ಟು. ಸೊ ಹಾಗಾಗಿ ಕಾಲಿಗೆ ಮಾತ್ರ ಅಲ್ಲ, ಚಳಿಗಾಲದಲ್ಲಿ ನಿಮಗೆ ಕೈಗಳೆಲ್ಲ ಡ್ರೈ ಅನಿಸಿದರೆ ಕೈಗೂ ಹಚ್ಕೊಳ್ಬೋದು, ಮುಖಕ್ಕೂ ಕಾಲ್ಗೆ ಹಚ್ಕೊಬೋದು. ಬಟ್ ಇಲ್ಲಿ ಸ್ವಲ್ಪ ನಾನು ಕನ್ಸಿಸ್ಟೆನ್ಸಿ ತಿಕ್ ಮಾಡಿರೋದ್ರಿಂದ ಸೊ ನೀವು ಕಾಲು ಒಡೆದಿರುತ್ತಲ್ಲ, ಅದಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಂಡ್ರೆ ಅದು ಬೇಗ ರಿಸಲ್ಟ್ ಕೊಡುತ್ತೆ. ಮತ್ತು ಇದು ವಾಟರಿ ಥರ ಇರಲ್ಲ, ಸ್ವಲ್ಪ ಗಟ್ಟಿಗೆ ಇರುತ್ತೆ. ಸೊ ಹಾಗಾಗಿ ನಿಮಗೆ ಕಾಲು ಹಿಮ್ಮಡಿ ಹೊಡೆದಿರುತ್ತಲ್ಲ, ಅಲ್ಲಿಗೆ ಹಚ್ಕೊಳ್ಳೋಕೆ ಈಸಿ ಆಗುತ್ತೆ. ಮತ್ತು ಇದು ಹಚ್ಕೊಂಡ್ಮೇಲೆ ನೆಲದಲ್ಲೆಲ್ಲ ಆಗುತ್ತೆ, ಆ ಥರ ಪ್ರಾಬ್ಲಮ್ಸ್ ಎಲ್ಲ ಬರಲ್ಲ. ಸೊ ತುಂಬ ಈಸಿ ವೇ ಟು ಮೇಕು, ಮತ್ತು ಕಾಸ್ಟು ಕೂಡ ಕಡಿಮೆ ಆಗ್ತದೆ. ಪ್ರತಿಯೊಬ್ಬರು ಮಾಡ್ಕೊಳ್ಳಿ, ಮನೆಯಲ್ಲಿ ಯೂಸ್ ಮಾಡಿ. ಸೊ ನನ್ನ ಚಾನಲ್ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಒಂದು ಮೋಟಿವೇಶನ್ ಸಿಗುತ್ತೆ. ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ತಿದ್ದಾರೆ, ನೆಕ್ಸ್ಟ್ ಹೇಗೆ ನಾವು ನ್ಯಾಚುರಲ್ ಆಗಿರೋ ಪ್ರಾಡಕ್ಟನ್ನು ಮಾಡೋದು ಅಂತ ಯೋಚನೆ ಮಾಡಿ ಒಳ್ಳೆ ರಿಸಲ್ಟ್ ಇರೋ ಒಂದು ಪ್ರಾಡಕ್ಟ್ನ ಅಪ್ಡೇಟ್ ಮಾಡ್ತೀನಿ. ಮತ್ತು ನಾನಿಲ್ಲಿ ಸೋಪ್ ಹೇಗೆ ಮಾಡೋದು ನ್ಯಾಚುರಲಾಗಿ ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಮತ್ತು ಹೇರ್ ರಿಮೂವರ್ ಹೇಗೆ ಮಾಡ್ಕೊಳ್ಳೋದು ನ್ಯಾಚುರಲಾಗಿ ಅನ್ನೋದು ಕೂಡ ನನ್ನ ವಿಡಿಯೋದಲ್ಲಿ ತುಂಬ ವಿಡಿಯೋಸ್ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೇನಾದ್ರು ಜಾಸ್ತಿ ಇನ್ಫಾರ್ಮೇಷನ್ಸ್ ಬೇಕಂದರೆ ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. Thank you.